ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫೈರ್ ಗೇಮಿಂಗ್. ಫೈನಲ್ಸ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಸೋತ ನಂತರ ಕಣ್ಣೀರಿಟ್ಟ SRH ತಂಡದ ಎಲ್ಲ ಆಟಗಾರರು ಮೀಡಿಯಾ ಎದುರಿಗೆ ಕಣ್ಣೀರನ್ನ ಹಾಕಿದ್ದಾರೆ. SRH ತಂಡದ ಆಟಗಾರರು ಫೈನಲ್ಸ್ನಲ್ಲಿ KKR ತಂಡವು ರೋಚಕ ಗೆಲುವನ್ನ ಸಾಧಿಸಿ ವಿಶ್ವ ದಾಖಲೆ ಬರೆದಿದ್ದಾರೆ. ಬೆಂಕಿಯಾದಂಥ ಪರ್ಫಾರ್ಮೆನ್ಸಸ್ನ ಕೊಟ್ಟಿದ್ದಾರೆ. ಎಂಟು ವಿಕೆಟ್ಸ್ನಿಂದ ರೋಚಕ ಗೆಲುವನ್ನ ಸಾಧಿಸಿದ್ದಾರೆ. ಹತ್ತು ಓವರ್ಸ್ ಅಲ್ಲಿ ಈ ಒಂದು ಪಂದ್ಯವನ್ನ ಗೆದ್ದಿದ್ದಾರೆ. ಇಲ್ಲಿ SRH ತಂಡ ಟಾಸ್ನ ಗೆದ್ದು ಬ್ಯಾಟಿಂಗ್ನ ಮಾಡ್ತಾರೆ. ಒಂದೂರ ಹದಿಮೂರು ರನ್ಸ್ನ ಹೊಡೆದು ಆಲ್ ಔಟ್ ಆದ್ರು ಅಂತಾನೆ ಹೇಳ್ಬೋದು. ಬೆಂಕಿಯಾದಂತ ಬೌಲಿಂಗ್ ಪ್ರದರ್ಶನ ಮಾಡಿದ್ದು ಇಲ್ಲಿ ಆಂಡರ್ ರೆಸಲ್ ಅವರು. ಮಿಚೆಲ್ ಸ್ಟಾರ್ಕ್ ಆ, ಧೂಳಿಪಟ ಮಾಡಿ ಬಿಸಾಕ್ತಾರೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಒಂದು ಲೈಕ್ನ ಮಾಡಿ. ಬ್ಯಾಟಿಂಗ್ ಅಲ್ಲಿ ಕೂಡ ವೆಂಕಟೇಶ್ ಅಯ್ಯರ್ ಅವರು KKR ತಂಡದಲ್ಲಿ ಬಂದು ನಾನು ಹೊಡಿತೀನಿ ಗುರು, ನಂತರ ಬ್ಯಾಟಿಂಗ್ ಆಡಿದ್ರೆ ನಂತರ ಆಡಬೇಕು ಅಂತ ತೋರಿಸ್ಕೊಟ್ಟು ಹೋದ್ರು. ಫಿಫ್ಟಿಯನ್ನ ಕೂಡ ಹೊಡಿತಾರೆ, ಹಾಫ್ ಸೆಂಚುರಿಯನ್ನ ಕೂಡ ಹೊಡೆದು ಬಿಸಾಕ್ತಾರೆ. SRH ತಂಡ ಸೋತ ಬಳಿಕ ಎಲ್ಲ ಆಟಗಾರರು ಕೂಡ ಕಣ್ಣೀರನ್ನ ಹಾಕಿದ್ದಾರೆ. ಟ್ರೆವಿಸ್ ಹೆಡ್, ಅಭಿಷೇಕ್ ಶರ್ಮಾ ಹಾಗೆ ಪ್ಯಾಟ್ ಕಮಿನ್ಸ್ ಆ, ಕೂಡ ಕಣ್ಣೀರ್ ಹಾಕಿದ್ದಾರೆ. ಆ, ಕಾವ್ಯ ಮರನ್ ಕೂಡ ಫುಲ್ಲು ಶಾಕ್ ಆಗೋಗಿದ್ರು. ಅವರು ತಮಿಳ್ನಾಡಿಂದ ಬರೋದು, ತಮಿಳ್ನಾಡಲ್ಲೇ ಈ ಒಂದು ಮ್ಯಾಚ್ ಇತ್ತು, ತಮಿಳ್ನಾಡಲ್ಲೇನೆ ಸೋತಿದ್ದಾರೆ. ಅವರಿಗೆ ತುಂಬಾ ಬೇಜಾರಾಗಿದೆ. ಆದ್ರೆ ನಮಗೆ ಇಲ್ಲಿ ಖುಷಿಯಾದಂತ ವಿಷಯ ಏನಂದ್ರೆ KKR ತಂಡ ಗೆದ್ದಿದ್ದು. ಡಿಸರ್ವಿಂಗ್ ಚಾಂಪಿಯನ್ಸ್ ಅಂದ್ರೆ ಅದು KKR ತಂಡ ಅಂತ ಹೇಳ್ಬೋದು. ಫೈನಲ್ಸ್ ಅಲ್ಲಿ ಬಂದು SRH ತಂಡಕ್ಕೆ ನಾಯಿಗೆ ಹೊಡೆದಂಗೆ ಹೊಡೆದು ತಂಡವನ್ನ SRH ತಂಡವನ್ನ ಸೋಲಿಸಿ KKR ತಂಡ ಗೆದ್ದಿದ್ದಾರೆ. ಫೈನಲ್ಸ್ ನಲ್ಲಿ ನಮ್ಮ ಆರ್ ಸಿ ಬಿ ಇದ್ದಿದ್ರೆ ಫೈಟ್ ಇನ್ನು ಸೂಪರ್ ಆಗಿ ಇರ್ತಿತ್ತು, ಚೆನ್ನಾಗಿರ್ತಿತ್ತು. SRH ತಂಡ ಫೈನಲ್ಸ್ ಅಲ್ಲಿ ಫೈಟ್ ಮಾಡೋಕೆ ಆಗ್ಲಿಲ್ಲ, ಆದ್ರೆ ಸೂಪರ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಈ I P L two thousand twenty four final match, final ಪಂದ್ಯ ಮುಕ್ತಾಯವಾಗಿದೆ. SRH ತಂಡ ಸೋತು ಹಾಗೆ KKR ತಂಡ ಗೆದ್ದು ವಿಶ್ವ ದಾಖಲೆಯನ್ನ ಬರೆದಿದ್ದಾರೆ. ಮೂರನೇ ಬಾರಿಗೆ ಐ ಪಿ ಎಲ್ ಇತಿಹಾಸದಲ್ಲೇ ಆ, ಮೂರನೇ ಬಾರಿಗೆ ಗೆದ್ದಿದ್ದಾರೆ. KKR ಚಾಂಪಿಯನ್ಸ್ ಆಗಿದ್ದಾರೆ. KKR ತಂಡ ಇದಕ್ಕೆಲ್ಲ ಕಾರಣ ಯಾರು ಅಂತ ಅಂದ್ರೆ ಅಭಿಷೇಕ್ ನಾಯಕ್, ಗೌತಮ್ ಗಂಭೀರ್, KKR ತಂಡದ ಕೋಚ್, ಎಲ್ಲ ಆಟಗಾರರು ಕೂಡ ಈ ಒಂದು ಪಂದ್ಯ ಗೆಲ್ಲಿಸೋದಕ್ಕೆ ಕಾರಣರಾಗಿರ್ತಾರೆ. ಆಂಡ್ರೆ ರೆಸಲ್ ಸೂಪರ್ ಆದಂಥ ಬೌಲಿಂಗ್ನ ಮಾಡಿದ್ರು. ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಈ ಒಂದು ವಿಡಿಯೋನ ಎಲ್ಲ ಐ ಪಿ ಎಲ್ ಅಭಿಮಾನಿಗಳಿಗೂ ಕೂಡ ಶೇರ್ ಮಾಡಿ. ಹಾಗೆ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.